12 ವರ್ಷ ಗುಡ್ಡದೊಳಗೆ ಏನು ಮಾಡಿ ಅಂತ ಕೇಳ್ದ.
ಹೌದ್ರಿ, ಏನ್ ಹೇಳ್ತಾರಪ್ಪ?
12 ವರ್ಷ ಭಗವಂತನ ನಾಮಸ್ಮರಣೆಯಲ್ಲಿ ನಾನು ಚಿಂತನ ಮಂಥನೆಯಾಗಿದ್ದೆಪ್ಪ.
ಹೌದು.
12 ವರ್ಷ ಶ್ರೀಶೈಲ ಗುಡ್ಡದೊಳಗೆ ಅನುಷ್ಠಾನ ಕೂತಿನಂತ ಹೇಳ್ದ ಯಾರು? ಇದೇ ಕಕ್ಕಳ ಮೇಲೆ ಸಿದ್ಧಲಿಂಗ ಮುತ್ಯ.
ಹೌದು ಹೌದು ಹೌದ್ರಿಪ್ಪ.
ಅವಾಗ ಕೌದಪ್ಪ ಮಾರ ಹೇಳ್ತಾನ, 3 ಮಂದಿ ಹೆಣ್ಮಕ್ಳಿಗೆ ಕರ್ದ, ಏ ತಂಗಿದಾರ, 12 ವರ್ಷ ಸಿದ್ಧಲಿಂಗ ಶ್ರೀಶೈಲ ಗುಡ್ಡದೊಳಗೆ ಅನುಷ್ಠಾನ ಮಾಡ್ಯಾನ, ಹಾಡಿ ಹೂಡಿ ನನ್ನ ಜೋಡಿ ಬಾ ಅಂತ ಹೇಳ್ದ.
ಏನ್ ಹೇಳ್ತಾರಪ್ಪ? ಓ. ಮಾಡ್ಯಾರಪ್ಪ. ಹೌದು ಹೌದ್ರಿಪ್ಪ.
ಕರೆ ಏನ ಅಂತಾರಲ್ರಿ, ಅಂಗಲಕ್ಕ ಹೇಸಿಕ್ಕಿಲ್ಲ ಕಳ್ಳಿಗೆ ನಾಚಿಕಿಲ್ಲ ಅಂದಂಗ ಗೌಡತಿದ್ದಕ್ಕೆ ಕೂಸಿಗೆ ತಗೊಂಡು ದುಃಖ ಮಾಡುತ್ತ ಗುಡ್ಡದ ಮೇಲೆ ಕುತ್ತ ಅಳ್ಳಾಕತ್ತು.
ಹೌದು ಹೌದ್ರಿಪ್ಪ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಕೌದಪ್ಪರ ಶ್ರೀಶೈಲ ಗುಡ್ಡಕ್ಕೆ ಹೊಂಟಿದ್ದ. ಶ್ರೀಶೈಲ ಗುಡ್ಡಕ್ಕೆ ಹೊಂಟಿರ್ತಕ್ಕಂಥ ಸಮಯದೊಳಗ ಲಚ್ಚಾಣ ಸಿದ್ಧಲಿಂಗ ಮುತ್ಯಾನ ಹೆಣ್ತಿ ಯಾವಾಗ ಗೌಡತಿ ಕೂಸಿಗೆ ಸತ್ತು ಕೂಸಿಗೆ ತಗೊಂಡು ಅಳ್ಳಾಕತ್ತಿದ್ಳು.
ಹೌದು ಹೌದು.
ಅವಾಗ ಹೋಗಿ ಅವಾಗ ಕೇಳ್ತಾನ, ತಂಗಿ ಹಿಂಗ್ಯಾಕ ದುಃಖ ಮಾಡ್ಲಕತ್ತಿದ, ಯಾವ ಊರಕ್ಕೆ, ಎಲ್ಲಿಂದ ಬಂದಿ, ಯಾಕ ಅಳ್ಳಕತ್ತಿ ಅಂದ ಕೂಡಲೇ ಹೆಣ್ಮಗಳು ಹೇಳ್ತಾಳ.
ಓ. ಏನ್ ಹೇಳ್ತಾಳ್ರಿಪ್ಪ?
ಏನಂತ ಹೇಳ್ತಾಳ? ಯಪ್ಪ, ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಪಾಂಚಾಳ ಬಡಿಗೇಲಿ ಹೆಣ್ತಿ ಸಿದ್ಧಲಿಂಗನ ಹೆಣ್ತಿ. ಸಿದ್ಧಲಿಂಗ ಮುತ್ತ ಮುಂದೆ ಹೊಂಟಾನ, ನಾ ಹಿಂದೆ ಹೊಂಟೇನಿ. ಕರೆ ಕೂಸ ಪಗಲಾನ ಕೂಸ ಸತ್ತು ಹೋಗ್ಯಾದ.
ಹೌದು ಹೌದು.
ಪಗಲಾನ ಕೂಸ ಸತ್ತು ಹೋಗ್ಯದ. ನನ್ನ ಗಂಡಗ ಒದರಿದ್ರು ಬರ್ಲಾಗ್ಯಾನ, ನೀರ ಒದರಂದು ಕೂಡಲೇ ಆ ಜಿಗ್ಜವಣಿಗೆ ಕೌದಪ್ಪ ಮರ ಒದರದ.
ಹೌದು. ಹೌದು.
ಒದರದ್ರು ಕೂಡ ಸಿದ್ಧಲಿಂಗ ಮುತ್ತೆ ಹೊಳ್ಳಿ ನೋಡ್ಲಿಲ್ಲ.
ಹೌದು ಹೌದ್ರಿಪ್ಪ.
ಆ ಕೌದಪ್ಪ ಮರ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರಪ್ಪ?
ಗೌಡತಿ ಮುಂದಿಟ್ಟ ಕಾಲ ಸಿದ್ಧಲಿಂಗ ಮುತ್ತೆ ಹಿಂದಿಡಂಗಿಲ್ಲ.
ಹೌದು.
ಕರೆ ನಾನು ಕೂಸಿಗೆ ಹಾಟು ಹಾಟು ಇಲ್ಲೇ ಮುಚ್ಚಿಡು, ನಿನ್ನ ಊರು ಹಿರೇಮಸಳಿಗೆ ಒಯ್ದು ಬಿಟ್ಟು ಬರ್ತೀನಿ ತಿಳ್ಕೊಂಡು 11 ಮಂದಿಗೆ ಶಿಶು ಮಕ್ಕಳಿಗೆ ಗುಡ್ಡಕ್ಕೆ ಹಚ್ಚಿಕೊಂಡಿ ಆ ಹೆಣ್ಣು ಮಕ್ಕಳಿಗೆ ಕರ್ಕೊಂಡು ಎಲ್ಲಿಗೆ ಬಂದ?
ಹೌದು.
ಹಿರೇಮಸಳಿಗೆ ಬಂದ.
ಹೌದು ಹೌದ್ರಿಪ್ಪ.
ಆರಾರು 12 ವರ್ಷ ಕಳಿತು, ಆರಾರು 12 ವರ್ಷ ಕಳಿತು ಗುಡ್ಡದೊಳಗೆ ಸಿದ್ಧಲಿಂಗ ಮುತ್ತೆ ಅನುಷ್ಠಾನ ಮಾಡಿ 12 ವರ್ಷ ಆದ ಬಳಿಕ ಹೆಂಡ್ರು ಮಕ್ಕಳು ಮಾಯಾ ಪ್ರಪಂಚದ ನೆನಪಿಗೆ ಬಂದು ಕೂಸು ಗುಡ್ಡದೊಳಗೆ ಅಳ್ತಿದ್ದ ತಿಳ್ಕೊಂಡು ಹೊಳ್ಳಿ ಗುಡ್ಡದ ಕೆಳಗೆ ಇಳಿತಿದ್ದ.
ಹೌದು. ಹೌದು. ಹೌದು.
ಗುಡ್ಡದ ಕೆಳಗೆ ಇಳಿವತ್ತಿನಾಗ ಆ ಹಾಟು ಮುಚ್ಚಿರ್ತಕ್ಕಂಥ ಕೂಸಿನ ನೆನಪಾಯ್ತು ಸಿದ್ಧಲಿಂಗ ಮುತ್ಯಾಗ. ಜಿಗಜವಣಿಗೆ ಕೌದಪ್ಪ ಮಾರಾಯ ಕೈ ಮಾಡಿ ಕರ್ದಂಗ ಆಗಿತ್ತು.
ಹೌದು.
ಕೌದಪ್ಪ ಮಾರಾಯ ಯಾಕ ಕರ್ದನ ತಿಳ್ಕೊಂಡು ಎಲ್ಲಿಗೆ ಬಂದ ಅಂತ ಕೇಳಿದ್ರ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಜಿಗಜವಣಿಗೆ ಕೌದಪ್ಪ ಮಾರಾಯನ ಮಠಕ್ಕೂ ಹೋದ ಸಿದ್ಧಲಿಂಗ ಮುತ್ಯ.
ಎಲ್ಲಿಗೆ ಬಂದ್ರಿಪ್ಪ?
ಸಿದ್ಧಲಿಂಗ ಮುತ್ಯ ಕೌದಪ್ಪ ಮಾರಾಯನ ಮಠಕ್ಕೂ ಹೋಗಿ ಆ ಮಠದೊಳಗೆ ಕೌದಪ್ಪ ಮಾರಾಯ ಮುತ್ಯಾಗ ಭೇಟಿಯಾಗಿ ಹೇಳ್ತಾನ ಒಂದು ಮಾತ.
ಏನ್ ಹೇಳ್ತಾರಪ್ಪ?
ಯಪ್ಪ, 12 ವರ್ಷದ ಹಿಂದ ಗುಡ್ಡದಾಗ ನನಗೆ ಕರೆದಂಗಾಗಿತ್ತು.
ಹೌದು.
ಯಾಕೆ ಕರೆದ್ರಿ, ಎದರ ಸಂಬಂಧ ಕರೆದ್ರಿ ಅಂತ ಕೇಳಿದ್ರ ಕೂಡಲೇ ಹೇಳ್ತಾನ.
ಏನ್ ಹೇಳ್ತಾರಪ್ಪ?
ನಿನ್ನ ಕೂಸು ಸತ್ತು ಬಿದ್ದಿತ್ತು ಸಿದ್ಧಲಿಂಗ.
ಹೌದು.
12 ವರ್ಷ ಕಳೆದು ಹೋಗ್ಯದ. ಕರೆ ಕೂಸು ಅಳ್ಳಾಕತ್ತಿತ್ತು, ಹಾಟ ಅಲ್ಲೇ ಮುಚ್ಚಿ ಬಂದೇವಿ.
ಹೌದು.
ನೀ ಅವಾಗ ಕೌದಪ್ಪ ಮಾರ ಹೇಳ್ತಾನ.
ಏನ್ ಹೇಳ್ತಾರಿಪ್ಪ?
ಮೂರ್ ಮಂದಿ ಹೆಣ್ಮಕ್ಳಿಗೆ ಕರ್ದ. ಏ ತಂಗಿದಾರ, 12 ವರ್ಷ ಸಿದ್ಧಲಿಂಗ ಶ್ರೀಶೈಲ ಗುಡ್ಡದೊಳಗೆ ಅನುಷ್ಠಾನ ಮಾಡ್ಯಾನ.
ಓ. ಮಾಡ್ಯಾರಿಪ್ಪ.